Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾವು Varkala ಬರ್ತಿದ್ದಾಗೆ ನಮಗೆ ಒಂದು ಗ್ರ್ಯಾಂಡ್ ಎಂಟ್ರಿ ಸಿಕ್ತು. ಸೊ Varkala ರೀಚ್ ಆದ ತಕ್ಷಣ ನಮಗೆ ಪಟಾಕಿ ಹೊಡಿತಾಯಿದ್ರು. ಸೊ ನಮಗೊಂಥರ ತುಂಬ ಖುಷಿ ಆಯಿತು. ನಮ್ಮನ್ನೇ welcome ಮಾಡ್ತಾ ಇದ್ದಾರೆ ಏನೋ ವರ್ಕಳಗೆ ಅನ್ನೋ ಥರ ಫೀಲ್ ಇತ್ತು. ತುಂಬಾ ಚೆನ್ನಾಗಿತ್ತು ಇದು.
ಎಸ್, ನಾವು ಫೈನಲಿ Varkala ರೀಚ್ ಆದ್ವಿ. ಆ್ಯಂಡ್ ಇದು ನಮ್ಮ ರೂಮ್ ಇವತ್ತಿಗೆ. ಈಗ ಹೋಗ್ತಾ ಇದೀವಿ ಒಳಗಡೆ. ನಮ್ಮ ವೆಹಿಕಲ್ ಇಲ್ಲಿ ಪಾರ್ಕ್ ಮಾಡಿದ್ದಾರೆ ನೋಡಿ. ತುಂಬ ಚಿಕ್ಕ ರೋಡು, ಈ ಥರ ಇಷ್ಟೇ ಚಿಕ್ಕ ರೋಡಲ್ಲಿ ಬರಬೇಕು ನೋಡಿ. ಒಂದು ಕಾರ್ ಏನೋ ಬರ್ತಾ ಇದೆ. ಸೊ ವಾವ್, ನೋಡಿ ಈ ಥರ ಇದೆ ನಮ್ಮ ಎಂಟ್ರಿ. ಇಲ್ಲಿ ಹೋಗ್ಬೇಕು. ಇದೇನೋ ಕೆಫೆ ಅನಿಸುತ್ತೆ, ಇದು ಕ್ಲೋಸ್ ಆಗಿದೆ. ಅದು ಕೆಫೆ ಕ್ಲೋಸ್ ಆಗಿದೆ. ಇಲ್ಲೆಲ್ಲ ತುಂಬ ಹೋಟೆಲ್ಸ್ಗಳಿದೆ, ರೂಮ್ಸ್ಗಳಿದೆ.
ಎಷ್ಟು ಫೋರ್ ರೂಮ್ಸ್ ಅಲ್ಲಿ? ಫೋರಾ?
ಅಲ್ಲ, ಓವರ್ ಫೈವ್.
ಇಲ್ಲೂ ಫೈವಾ?
Five rooms, right? Overall?
Yeah, five.
What are four rooms?
Four basic double rooms and one standard double room.
Standard is better than the basic.
ಇಲ್ಲಿ ತುಂಬ ಬುಕ್ಸ್ಗಳೆಲ್ಲ ಇಟ್ಟಿದ್ರು, ಬಟ್ ಎಲ್ಲ ಲ್ಯಾಂಗ್ವೇಜಸ್ ಬೇರೆ, ಎಲ್ಲ ಸ್ಪ್ಯಾನಿಷ್, ರಷ್ಯನ್ ಆ ಲ್ಯಾಂಗ್ವೇಜ್ ಇತ್ತು. ಬಟ್ ನಮ್ಮಲ್ಲಿ ಯಾರೂ ಬುಕ್ ಓದೋರಿಲ್ವಲ್ಲ, ಸುಮ್ಮನೆ ನೋಡಿದ್ವಿ ಅಷ್ಟೇ ಎಲ್ಲನೂ ಇಲ್ಲಿ.
ಏನು ಹುಳ ಬಂದ್ಬಿಡ್ತು.
ವಾವ್, ಮ್ಯಾಂಗೋ ಆಂಟಿ, ಇಲ್ಲೋಡಿ ಆಂಟಿ. ಆದರೂ ಇಲ್ಲೆಲ್ಲ ತುಂಬ ಮಾವಿನ ಮರ ಇದೆ. ಅಲ್ಲಿ ತಮಿಳ್ನಾಡಲ್ಲೂ ಜಾಸ್ತಿ ಇತ್ತು. ನಾವೆಲ್ಲ ವೆಯ್ಟ್ ಮಾಡ್ತಿದ್ರೆ ನಮ್ಮ ಮಕ್ಕಳು ನೋಡಿ ಒಂದು ಮೊಬೈಲ್ ನೋಡ್ತಾ ಇದೆ. ಆ್ಯಂಡ್ ಇಲ್ಲೊಂದು ಬೇಬಿ ಮೊಬೈಲ್ ನೋಡ್ತಾ ಇದೆ, ಇನ್ನೊಂದು ಆ ಕಡೆ ಸೈಡಲ್ಲಿ ಮೊಬೈಲ್ ನೋಡ್ತಾ ಇದೆ.
ಆ ಕಡೆ ಸೈಡಲ್ಲಿ.
ಮೂರು ಮಕ್ಕಳು ಮೊಬೈಲ್ ನೋಡ್ತಾ ಇದ್ದಾರೆ. ಹಲೋ, ನಾವು Varkala ಬಂದು ಒಂದು ಒನ್ ಅವರ್ ಆಯಿತು. ಈಗ ಟೆನ್ ಓ ಕ್ಲಾಕ್ ಆಗಿದೆ. ಈಗ ನಾವು ಡಿನ್ನರ್ಗೆ ಹೋಗ್ತಾ ಇದ್ದೀವಿ. ಸೊ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಏನು ಊಟ ಸಿಗುತ್ತೆ ಗೊತ್ತಿಲ್ಲ, ಸೊ ಹೋಗಿ ಹುಡ್ಕೋಣ. ಆ್ಯಂಡ್ ಇಲ್ಲೆಲ್ಲ ತುಂಬ ಚೆನ್ನಾಗಿದೆ. ನಾನು ನಾಳೆ ಬೆಳಗ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಎಲ್ಲರೂ ಡಿನ್ನರ್ಗೆ ಹೋಗ್ಲಿಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದಾರೆ ನೋಡಿ. ಎಲ್ಲರೂ ಯಾವ ರೇಂಜಿಗೆ ರೆಡಿಯಾಗಿದ್ದಾರೆ ಅಂತ, ಬರೀ ಊಟಕ್ಕೆ. ಸೊ ವೆಯ್ಟ್ ವೆಯ್ಟ್ ಅಷ್ಟು ಇನ್ನೂ ತೋರಿಸ್ತೀನಿ. ಎಸ್ ಪ್ರತಿ ಸೈಡ್ ಬಾ. ಎಸ್, ಎಲ್ಲರೂ ರೆಡಿಯಾಗಿದ್ದಾರೆ.
ಆ್ಯಂಡ್ ಅಣ್ಣ ಮತ್ತು ಅಶ್ರಿಯ ನೋಡಿ ಈ ರೀತಿ ರೆಡಿ ಆಗಿದ್ದಾರೆ. ಡಿನ್ನರ್ ಡೇಟ್ ಹೋಗ್ತಾ ಇದ್ದೀವಿ ಎಲ್ಲರೂ ನಾವು, ಫ್ಯಾಮಿಲಿ ಡೇಟ್. ಆ್ಯಂಡ್ ನಮ್ಮ ರೂಮಿಂದ ವಾಕಬಲ್ ಡಿಸ್ಟೆನ್ಸ್ ಹೇಳ್ತಿದ್ದಾರೆ. ಎಸ್, ರೆಸ್ಟೋರೆಂಟು. ಸೊ ನಾವು ವಾಕ್ ಮಾಡಿಕೊಂಡೇ ಹೋಗ್ತಾ ಇದ್ದೀವಿ. ಆ್ಯಂಡ್ ತುಂಬ ಚಿಕ್ಕ ಚಿಕ್ಕ ರೋಡ್ಸ್ ಇಲ್ಲೆಲ್ಲ. ಆ್ಯಂಡ್ ಹೋಗ್ತಾ ಇದ್ದೀವಿ, ನೋಡೋಣ. ನಮಗೆ ಟೆನ್ ಓ ಕ್ಲಾಕ್ ಆಗಿರೋದ್ರಿಂದ ಫುಡ್. ಆ್ಯಂಡ್ ಇಲ್ಲಿ ಮೇಯ್ನು ವೆಜಿಟೇರಿಯನ್, ವೆಜ್ ಅವ್ರಿಗೆ ತುಂಬ ಕಷ್ಟ ಫುಡ್ ಸಿಗೋದು. ಫುಲ್ಲು ನಾನ್ ವೆಜ್ ರೆಸ್ಟೋರೆಂಟ್ಸ್ ಜಾಸ್ತಿ, ವೆಜ್ ರೆಸ್ಟೋರೆಂಟ್ ತುಂಬ ಕಡಿಮೆ. ಸೊ ಇದೊಂದು ವೆಜ್ ರೆಸ್ಟೋರೆಂಟ್ ಹೇಳಿದ್ರು, ಸೊ ಬರ್ತಾ ಇದ್ದೀವಿ. ಆ್ಯಂಡ್ ಇದು ವಾರ್ಕಳದು ಪಾರ್ಕಿಂಗ್ ಪ್ಲೇಸ್ ಇದು. ಇಲ್ಲಿ ಎಲ್ಲ ವೆಹಿಕಲು ಇಲ್ಲೇ ಪಾರ್ಕ್ ಮಾಡ್ತಾರೆ. ಆ್ಯಂಡ್ ಇದನ್ನ ಹೆಲಿಪ್ಯಾಡ್ ಅಂತಲೂ ಹೇಳ್ತಾರೆ, ಹೆಲಿಪ್ಯಾಡ್. ಸೊ ಇಲ್ಲಿ ಹೆಲಿಪ್ಯಾಡ್ ಜಾಗ ಇದು. ಸೊ ನಿಮಗೆ ಹಿಂಗೆ ವಾಕ್ ಮಾಡ್ಕೊಂಡು ಮುಂದೆ ಹೋದರೆ ತೋರಿಸ್ತೀನಿ ನೋಡಿ ವ್ಯೂ ಹೇಗಿದೆ ಅಂತ. ಸೊ ನೈಟ್ ಆಗಿರೋದ್ರಿಂದ ತುಂಬ ನೀಟಾಗಿ ಕಾಣಲ್ಲ, ಬಟ್ ಇದೆ ವ್ಯೂ. ಸಿ ಕಾಣ್ತಾ ಇದೆಯಾ ಓಷನ್? ಇದು ಆ್ಯಕ್ಚುಲಿ ಇಲ್ಲಿಂದ north cliff, north cliff and south cliff ಎರಡು ಸ್ಟಾರ್ಟ್ ಆಗುತ್ತೆ. ನಾನು ಇದನ್ನ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಹೋಗ್ತಾ. ಆ್ಯಂಡ್ ನೋಡಿ ಬೀಚ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೇಮ್ ಗೋವಾ ವೈಬ್ ಇರುತ್ತೆ ಇದು, ಮಿನಿ ಗೋವಾ ಅಂತಲೇ ಹೇಳ್ತಾರೆ ವರ್ಕಳನ. ಸೊ ಸೌಂಡು ಅಷ್ಟೇ, ಬೀಚ್ದು ಸೌಂಡ್ ಎಷ್ಟು ಚೆನ್ನಾಗಿ ಕೇಳ್ತಿದೆ ಗೊತ್ತಾ ಇಲ್ಲಿಗೆ.
ಎಸ್, ಡಿನ್ನರಿಗೆ ಬಂದ್ವಿ ನಾವು. ಇದು ಜಿಕ್ಸಿಸ್ ನೆಸ್ಟ್ ಇದೆಯಲ್ಲ ಅವ್ರದ್ದೇ ಇದು ವೆಜ್ ರೆಸ್ಟೋರೆಂಟು. ಅವ್ರನ್ನ ಕೇಳಿದ್ಕೆ ಅವ್ರು ಹೇಳಿದ್ರು ಅಂತ ಬಂದ್ವಿ. ಬಟ್ ಟೇಸ್ಟ್ ವೈಸು ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಪರೋಟ ಎಲ್ಲ ಸೇಮ್ ಅಥೆಂಟಿಕ್ Kerala ಪರೋಟ ಇತ್ತು, ತುಂಬ ಟೇಸ್ಟಿಯಾಗಿತ್ತು ಫುಡ್ಡಂತೂ. ಬೇರೆ ಕಡೆ ಹುಡ್ಕೊಂಡು ಹೋಗೋಣ ಅಂದರೆ ನಮಗೆ ಟೈಮ್ ಆಗಿತ್ತು, ಮತ್ತು ನಮಗೆ ಫಸ್ಟ್ ಟೈಮ್ ಬಂದಿರೋದಲ್ವ, ಸೊ ಯಾವ ಎಲ್ಲಿ ಹೋಗಿ ಹುಡುಕ್ಬೇಕು ಏನೂ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಅವ್ರು ಹೇಳಿದ ರೆಸ್ಟೋರೆಂಟ್ಗೆ ಬಂದ್ವಿ. ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ಎಗ್ ಫ್ರೈಡ್ ರೈಸ್ ಇತ್ತು, ಮಶ್ರೂಮ್ ಇತ್ತು, ಎಲ್ಲ ಇತ್ತು ಇಲ್ಲಿ. ವೆಜ್ ಆದ್ರೂ ಅದೆಲ್ಲ ಸಿಗ್ತಿತ್ತು. ಆ್ಯಂಡ್ ಅಮ್ಮ ಅವರಿಗೆ ಕೋಕೋನಟ್ ರೈಸ್ ತೊಗೊಂಡ್ರು. ಕೋಕೋನಟ್ ರೈಸು ಅಷ್ಟೇ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಅಂತ ಹೇಳ್ತಾಯಿದ್ರು ಅವರು. ಇದೇ ನೋಡಿ ಕೋಕೋನಟ್ ರೈಸ್ ತುಂಬ ಚೆನ್ನಾಗಿತ್ತು. ಊಟ ಅಂತೂ ಎಲ್ಲರೂ ಎಂಜಾಯ್ ಮಾಡಿದ್ವಿ, ಸಖತ್ ಇಷ್ಟ ಆಯಿತು ನಮಗೆ.
ಹ್ಮ್ ಇರು, ಫಸ್ಟ್ ಪರೋಟ, ಆಮೇಲೆ ಎಗ್ ರೈಸ್.
ಪರೋಟ.
ಓಕೆ, ಎಲ್ಲರೂ ಒಂದೊಂದು ಪರಾಟ. ಓ, ಚೆನ್ನಾಗಿದೆ ಪರೋಟ.
ಹಾಂ, ಪರಾಟ ತುಂಬ ಚೆನ್ನಾಗಿದೆ.
ಇಲ್ಲಿ ನಾವು ಫುಡ್ ತಿಂತಾ ಇದೀವಿ. ಆ್ಯಂಡ್ ಮುಂದೆ ಬೀಚ್ ಇದೆ, ಅಲ್ಲೇ ಬೀಚ್ ಇತ್ತು. ಡೌನ್ ಇಳಿದ್ರೆ ಬೀಚ್ ಕಾಣುತ್ತೆ.
ಇರೇ, ಕೊಡ್ತೀನಿ.
ಕೈ ಬಿಸಿ ಇದೆ, ಇಳಿಸ್ತೀನಿ ಬಿಸಿ.
ತಗೋ, ಬಿಸಿ ಇದೆ, ಇರು ಮಗಳೇ.
ಲೈಟ್ ಬಿಡ್ರು. ನಾವು ಕ್ಲಿಫಿಂದ ಇಳಿದು ಬೀಚ್ ಹತ್ರ ಹೋಗ್ತಾ ಇದೀವಿ ಊಟ ಮಾಡಿ. ಟೈಮ್ ಎಷ್ಟಾಯಿತು? Eleven thirty.
I said somebody else answer.
Eleven Eleven ತರ್ಟಿಲಿ ನಾವು ಕ್ಲಿಫ್ ಸಾರಿ ಬೀಚ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಸ್ಟೆಪ್ಗಳು ತುಂಬ ಚಿಕ್ಕ ಚಿಕ್ಕದು.
ಅಯ್ಯೋ, ಇದು ಸ್ಟೀಪಾ?
ಯಾ,
ಹ್ಮ್ ಹ್ಮ್ ಸ್ಲಿಪ್ಪರ್ ಬೀಚ್
ಏನ್ ಎಲ್ಲ ಹಿಂಗ್ ಮಾಡಿದಾರೆ? ನೀವು ಹೀಲ್ಸ್ ಹಾಕಿದೀರಾ?
ನಮ್ಮ ಬೇಬಿ ನೋಡಿ,
ಮೆತ್ತಗೋಗ್ರೋ ಆಶುಮ ನೀನುವೆ ಆಶು ಪ್ರತಿ ಮೆತ್ತಗೋಗ್ರೋ.
ನಾನು ಸ್ಲಿಪ್ಪರ್ ಇಟ್ಕೊಂಡಿದ್ದೆ ಅದು.
ಕಾಡೊಳಗೆ ಮಧ್ಯರಾತ್ರಿಲಿ ಕಾಡೊಳಗೆ ಹೋಗ್ದಂಗೆ ಅನಿಸ್ತಿದೆ ಇದು. Baby slow
Adventure
adventure ಮಾಡ್ತಾ ಇದೀವಿ.
ಸ್ಲಿಪ್ಪರ್ ಬಿಚ್ಬಿಡು ಬೇಬಿ.
ನೀವು ನೀವೇ ತಾನೇ ಸಾಕು.
ನಮ್ಮ ಸೇಫ್ಟಿ ಮುಖ್ಯ ಬೇಬಿ.
ಟಡ ಟಡ ಟಡ.
ಕೈಯಲ್ಲಿ ಹಿಡ್ಕೊಳ್ಳೋದು, ಕಾಲಲ್ಲಿ ಹಿಡ್ಕೊಳ್ಳೋದು, ತಲೆಯಲ್ಲಿ ಹಿಡ್ಕೊಳ್ಳೋದು.
ಮೆತ್ತಗೆ ಬೇಡಮ್ಮ, ಸೈಡಿಂದ ಸ್ಲಿಪ್ ಏನ್ ಮಾಡ್ತೀನಿ ನಿಂಕಲ್ಲ ಆಗುತ್ತಾ ನೋಡು.
ಅಲ್ಲಿ ಆಗದೆ ಇರೋರು ಸ್ವಲ್ಪ ಜನ ಬರ್ತಾ ಇದಾರೆ ನೋಡಿ.
ಸೈಲೆಂಟಿಗೆ ಆಗುತ್ತಾ?
ಓ,
ಶೈಲಜನೆ ಬರ್ತಾ ಇದ್ದಾರೆ ಬಾ.
ಶೈಲಜ್ಜಿ ಬರ್ತಾರೆ.
ಬಾರ ನಿಮ್ಮ ಅಮ್ಮ ಬರ್ತಿದ್ದಾರೆ.
ನಿಮ್ಮ ಮಮ್ಮಿನೇ ಲಾಸ್ಟ್ ಅಲ್ಲಿ ಬರ್ತಾ ಇರೋದು.
ನಾವು ರೆಸ್ಟೋರೆಂಟ್ಗೆ ಹೋದ್ವಲ್ಲ, ಅದ್ರದ್ದು ಆಪೋಸಿಟೇ ಡೌನಲ್ಲಿ ಸ್ಟೆಪ್ಸ್ ಇತ್ತು. ಸೊ ಸ್ಟಾರ್ಟಿಂಗ್ ಇದು. ಸೊ ನಾವು ಮುಂದೆ ಹೋಗೋದು ಬೇಡ, ಇಲ್ಲೇ ಇಳಿಬೋದಲ್ಲ ಬೀಚಿಗೆ ಅಂತ ಹೇಳ್ಬಿಟ್ಟು ಇಳಿಯೋಣ ಅಂತ ಬಂದ್ವಿ. ಫಸ್ಟು ಸ್ಟಾರ್ಟಿಂಗ್ ಒಂದು ಟೆನ್ ಸ್ಟೆಪ್ಸು ಚೆನ್ನಾಗಿತ್ತು, ಎಲ್ಲರೂ ಆರಾಮಾಗಿ ಇಳಿದ್ವಿ. ಆಮೇಲೆ ಮಕ್ಕಳೆಲ್ಲ ಸ್ವಲ್ಪ ಫಾಸ್ಟ್ ಅಲ್ವಾ, ಸೊ ಅವರೆಲ್ಲ ಫಾಸ್ಟಾಗಿ ಇಳ್ಕೊಂಡು ಕೆಳಗೆ ಹೋದರು. ಆ್ಯಂಡ್ ನಮ್ಮ ಸುಷ್ಮಕ್ಕ ಅವ್ರಿಗೆ, ಅಮ್ಮಂಗೆ, ಗಾಯತ್ರಿ ಆಂಟಿಗೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತು, ಯಾಕೆಂದರೆ ಅದು ಸ್ಟೆಪ್ಸು ತುಂಬ ಚಿಕ್ಕದಿತ್ತು ಮತ್ತು ಸಖತ್ತು ಸ್ಟೀಪ್ ಇತ್ತು. ಸೊ ಒಂಥರ ಕಷ್ಟ ಅನಿಸ್ತು, ಒಂಥರ ಅಡ್ವೆಂಚರಸ್ ಅನಿಸ್ತು ನಮಗೆ. ಅರ್ಧದಿಂದ ಮೇಲೆ ಹತ್ತೋಣ ಅಂದರೆ ಮಕ್ಕಳು ಬೇರೆ ಕೆಳಗೆ ಇಳಿದ್ಬಿಟ್ಟಿದ್ರು. ಸೊ ಅದಕ್ಕೆ ಎಲ್ಲರೂ ಹೋದ್ವಿ. ಬಟ್ ತುಂಬ ಚೆನ್ನಾಗಿತ್ತು. ಮೇಲಿಂದ ನೋಡಿದ್ರೆ ಎಷ್ಟು ದೂರ ಅನಿಸ್ತಿತ್ತು, ಬಟ್ ಇಳಿವಾಗ ಇಳಿತಾ ಇಳಿತಾ ಅಷ್ಟು ಗೊತ್ತಾಗಲಿಲ್ಲ. ಆಮೇಲೆ ಬೀಚ್ ನೋಡಿದ್ಮೇಲಂತೂ ನಾವು ಇಳಿದಿದ್ದೇ ಗೊತ್ತಾಗಲಿಲ್ಲ. ಆಮೇಲೆ ಯೋಚನೆ ಆಗಿದ್ದು ಹತ್ತೋದು ಹೆಂಗೆ ಅಂತ. ಬಟ್ ಏನು ಮಾಡೋದು, ಅಡ್ವೆಂಚರಸ್ ಮಾಡಲೇಬೇಕು, ಹತ್ತಿಲ್ಲ ಅಂದರೆ ನಾವು ರೂಮಿಗೆ ತಲುಪೋಕ್ಕಾಗಲ್ಲ ಅಂತ ನಿಧಾನಕ್ಕೆ ನಾವು ಹತ್ಕೊಂಡು ಮೇಲೆ ಹೋದ್ವಿ.
ಎಸ್, ನಾವು ಬೀಚ್ ಹತ್ರ ಬಂದ್ವಿ ನೋಡಿ. ಆಲ್ಮೋಸ್ಟ್ ಲೆವೆನ್ ಫಾರ್ಟಿ ಫೈವ್ ಆಗಿದೆ ಈಗ. ಬೀಚ್ ಹತ್ರ ಎಷ್ಟು ಜನ ಇದ್ದಾರೆ ಗೊತ್ತಾ ಬೀಚ್ ಹತ್ರ. ಬಟ್ ನೈಟಲ್ಲಿ ಈ ಟೈಮಲ್ಲಿ ಚೆನ್ನಾಗಿರುತ್ತೆ ಬರೋಕ್ಕೆ. ಯಾರೋ ಫುಟ್ಬಾಲ್ ಎಲ್ಲ ಆಡ್ತಾ ಇದ್ದಾರೆ. What? Yes, hi,
ನೋಡಿ, ಈ ಟೈಮಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ.
hello.
ನಮ್ಮಮ್ಮ ಬರಕ್ಕೆ ಕಷ್ಟ ಪಡ್ತಾ ಇದ್ದಾರೆ.
ಹಾಂ, ಎಸ್ ನೋಡಿ ಎಷ್ಟು ಜನ ಇದ್ದಾರೆ ಅಂತ. Eleven thirty, eleven forty five ಹತ್ತತ್ರ ಟ್ವೆಲ್ ಆಗ್ಲಿಕ್ಕಾಯ್ತು, ಇನ್ನೊಂದು ಟೆನ್ ಮಿನಿಟ್ಸ್. ಆ್ಯಂಡ್ ಅಲ್ಲಿ ಮೇಲ್ ಕಾಣ್ತಿದೆಯಲ್ಲ ಇದೇ ಕ್ಲಿಫ್, ಅಲ್ಲಿಂದ ವ್ಯೂ ನೋಡಿಕೊಂಡು ಕ್ಲಿಫ್ ವಾಕ್ ಮಾಡ್ಬೋದು.
ಸರಿ thank ಒಬ್ರನ್ನೊಬ್ರನ್ನ ಎತ್ಕೊಳ್ಳೋದು ಇಲ್ಲ, ನೀನ್ ಈ ಸೈಡ್ ನೀನ್ ಈ ಸೈಡ್.
ಆ್ಯಂಡ್ ಇದೆಲ್ಲ ನಾ ನಾಳೆ
ಟೈಟಾನಿಕ್ ನೀನ್ ಮಾಡು ಮಾಡು.
ಆ್ಯಂಡ್ ಕ್ಲಿಫ್ ಎಲ್ಲ ನಾನು ನಾಳೆ ವಿಡಿಯೋ ಮಾಡಿ ನಾಳೆ ತೋರಿಸ್ತೀನಿ. ಈಗ ಬೀಚ್ ನೋಡೋಣ.
ಬರ್ತಾ ಇಲ್ಲ. ಅಲ್ಲಿ ಇದಿತ್ತಲ್ಲ ಶೆಲ್, ಅದೇನಿಲ್ಲ. ಎಲ್ಲಿ ಶೆಲ್ ಇಲ್ಲ? ಏ ಅಶಿಲ್ ಶೆಲ್ ಇಲ್ಲ.
ಗೋ ಅಂತ
ಏ ಸಾಕು, ಮುಂದೆ ಹೋಗ್ಬೇಡಿ, ನೈಟ್ ವೇವ್ಸ್ ಜಾಸ್ತಿ ಇದೆ,
ಅಲ್ಲೇ ಮುಂದೆ.
ಇಲ್ಲಿ
ಬೇಡ.
ಏ ಇಲ್ಲ,
ಜಲದಲ್ಲಿ ಇದು ಜಲದಲ್ಲಿ
ಅಶಿಲ್ ಶೆಲ್ ಇಲ್ಲ. ಸೇಮ್ ಡೈನೋಸರ್.
ಇಲ್ಲಿ ನೋಡು, ಹಿಂಗನ್ನು ಒಳಗೋಯ್ತೀವಿ, ವಾಪಸ್ ಬರಲ್ಲ ನಾವಿನ್ನು.
ನೈಟ್ ಟೈಮ್ ಅಲ್ವಾ, ಸೊ ಅದು ತುಂಬ ಜಾಸ್ತಿ ವೇವ್ಸ್ ಇರುತ್ತೆ. ಸೊ ನಾವು ಜಾಸ್ತಿ ಮುಂದೆ ಹೋಗಲಿಲ್ಲ, ಯಾಕೆಂದರೆ ಭಯ, ನೀರು ಬರ್ತಾ ಇಲ್ಲ ಅನಿಸುತ್ತೆ, ಆಮೇಲೆ ಒಂದೇ ಸತಿ ಬಂದ್ಬಿಡುತ್ತೆ ವೇವ್ಸು. ಸೊ ಸಖತ್ ಭಯ ಆಗುತ್ತೆ. ಸೊ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟಾಡಿದ್ವಿ. ಆಮೇಲೆ ನಾವುಗಳೇ ಒಂದು ಗೇಮ್ ಆಡಿದ್ವಿ ಅಲ್ಲಿ. ಏನಂದರೆ ಒಂದು ಥಿಂಗ್ಸ್ ಅಥವಾ ಏನಾದರೂ ಒಂದು ನೇಮ್ನ ಕಿವಿಲಿ ಹೇಳೋದು, ಅದನ್ನ ಅವರು ಕಾಲಲ್ಲಿ ಅದ್ರದ್ದು ಪಿಕ್ಚರ್ ಬಿಡಿಸ್ಬೇಕು, ಅದನ್ನ ನಾವು ಕಂಡುಹಿಡಿಬೇಕು ಅಂತ. ಬಟ್ ಸಖತ್ತಾಗಿತ್ತು, ಒಂಥರ ತುಂಬ ಈಸಿ ಅನಿಸ್ತಿತ್ತು ಗೇಮು, ಬಟ್ ಸಖತ್ ಕಷ್ಟ ಅನಿಸ್ತಿತ್ತು ಕಂಡುಹಿಡಿಯೋಕ್ಕೆ. ತುಂಬ ಎಂಜಾಯ್ ಮಾಡಿದ್ವಿ ಈ ಗೇಮ್ನ, ಎಲ್ಲರೂ ಸಖತ್ ಇಷ್ಟಪಟ್ಟರು ಈ ಗೇಮ್ನ.
ಸ್ವಲ್ಪ ಕ್ಲೋಸ್ ಅಪ್ ತೆಗೆದ್ರೆ ಅಷ್ಟೇ ಬರೋದು ಇದು.
ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅವತ್ತು ನೈಟ್ ಅಂತೂ ತುಂಬಾ ಚೆನ್ನಾಗಿತ್ತು ನಮಗೆ.
ಪ್ರತಿಯೊಬ್ಬ ಏನಪ್ಪ ಇದು?
ಓಕೆ
ಯಾರ್ದೋ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು
ಓಕೆ,
ನಾನು ಒಂದು ಸೈಲೆಂಟ್ ಆಗಿರಕ್ಕೆ
ಯಾರನ್ನೇ?
ಗೊತ್ತಾಯ್ತು.
ಮೊಟ್ಟೆ
ಓ ಬಾರ್ಬಿ ಮೈಲಿ ಮಕೇನ್ಸ್
ಹಾ, ಎರಡು ಕಣ್ಣು ಅದು.
ಎಮೋಜಿ.
ಹಾ, ಇಮೋಜಿ.
ಎಮೋಜಿ ಎಮೋಜಿ
ಓಕೆ, ಮುಖ, ಮೂಗು, ಕಣ್ಣು,
ಅಲೆಕ್ಸಾಂಡರು
ಬಾಯಿ. ಎಷ್ಟು ಬಾಯಿನ?
ಡೋರೆಮಾನ್
ಮಾತಾಡ್ತಾರೆ ಡೋರೆಮಾನ್ಗೆ ಹೋಗ್ತಾರಲ್ಲ.
ರಾಕ್ಷಸಿ ರಾಕ್ಷಸಿ
ವಾಮಿಟ್
ಹಲ್ಲು ಗೊತ್ತಾಯ್ತು, ಅದು ಬಾಯಿ, ಹಲ್ಲು. ಹಾ,
ಶ್ರೀಯಾ ಬ್ರೇಸಸ್.
ಕ್ಲಿಪ್, ಬ್ರೇಸಸ್. ನಿಜ ನಿಜ ನಿಜ. ನೋಡು, ಬ್ರೇಸಸ್ಗೆ ಅವಳು ಮುಖ ಕೊಟ್ಟು ಕಣ್ಣು ಕೊಟ್ಟು.
ಎಸ್, ನೋಡಿದ್ರಿ ಅಲ್ವಾ ನಮ್ಮ Varkala ಎಂಟ್ರಿ ಹೇಗಿತ್ತು ಅಂತ. ಆ್ಯಂಡ್ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳು ಇನ್ನು ಮುಂದೆ ಬರುತ್ತೆ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಏನು ಮಾಡಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thank you for watching.
ಎಲ್ಲರೂ ಒಂದ್ಸತಿ ಹಾಯ್ ಹೇಳಿ.
ಮಾಡ್ ಮಾಡ್ ಮಾಡು.
ಬರೀ ಮಿಕ್ಸಿಸ್ ಆಗಿದ್ದು.
ಅದು ಹೇಳಂಗ ಈಸಿ ಅಲ್ಲ, ಕಾಲಲ್ಲಿ ಬರೆಯೋದು
ನೀನು ತುಂಬಾ ಡೀಟೇಲ್ಸ್ ಕೊಟ್ಬಿಟ್ಟೆ, ತುಂಬಾ ಡೀಟೇಲ್ಸ್
ಗೊತ್ತಾದ್ಮೇಲೆ ಈಸಿ ಅನ್ಸುತ್ತೆ, ಗೊತ್ತಾಗತ್ತೆ.
ಗೊತ್ತಾದ್ಮೇಲೆ ಈಸಿ ಅಲ್ಲ.
ಸುಮ್ನೆ ರ್ಯಾಂಡಮ್ ಆಗಿ ಹೇಳಿದ್ರು ಬಿಡುತ್ತೆ.
ಅವ್ನು ಹೇಳ್ತಾ ಇದ್ದಾನೆ ಕಿಚನ್ ಐಟಮ್ಸ್ ಅಂತ.
ತಬಾನ
ಅವ್ನು ಎಷ್ಟ್ ಚೆನ್ನಾಗ್ ತೋರಿಸ್ತಾ ಇದ್ದಾನೆ. ಕರೆಕ್ಟ್ ಅವ್ನು ತೋರಿಸ್ತಿರೋದು.
ಜಗ್ಗ ಆಶು.
ಬ್ಯಾಡ್ಮಿಂಟನ್ ಬ್ಯಾಟ್
ಏನ ಅದು?
ಮೇಲೊಂದು ಬಾಕ್ಸು, ಕೆಳಗೊಂದು ಬಾಕ್ಸು.
ಏನದು?
ಇದು ಈಗ ಬರ್ದ್ನಲ್ಲ ಅದು
ಆಯ್ತು, ಅವನಿಗೆ ಕಾನ್ಫಿಡೆನ್ಸ್ ಇಲ್ಲ.
ಎರಿಸರು
ಹೆವಿ.
ಯೋಚನೆ ಮಾಡಿ, ಯೋಚನೆ ಮಾಡಿ.
ಹಾ ಓಕೆ.
ಓ ಇದು
ಸ್ಟ್ಯಾಂಡು.
ಕ್ಯಾಪ್ ಕ್ಯಾಪ್
ಇದ್ರಲ್ಲಿ ಇರುತ್ತಲ್ಲ ಓಷನ್ ಒಳಗೆ,
ಏ ಸುಮ್ನೆ ಇರೋ, ಸುಮ್ನೆ ಇರೋ ಪ್ರತಿಯೊ.
Bell bell bell
ಬೆಲ್ಲು, ಹ್ಞೂ ಬೆಲ್ಲು ಬೆಲ್ಲು.
ಓಷನ್ ಒಳಗೆ ಇರುತ್ತಾ?
brush
ಏನು
ಈಸಿ ಎತ್ಕೊ ಬಂದ ಆಟು. ಏ ಈಸಿನೇ.
ಈಸಿನೇ, ಆದ್ರೆ ಕಂಡುಹಿಡಿಯಕ್ ಆಗ್ತಿಲ್ಲ. ಯಾರು ಹೇಳಿರೋದು ಇದು?
bottle
ನಾನು ನಾನು ಹಾ ಹೇಳ ಹೇಳ್ಬೇಕು ಹೇಳ.
ಇದೇನು ಅಂತನಾ? ಹಾ, ರೆಕ್ಟ್ಯಾಂಗಲ್.